ಅವ್ವ, ಊಟ ಮಾಡಿ ಬನ್ನಿ. ಮಾಡಕೈತೆ ಸುಮ್ಮನಿರವ. ನಿಮ್ಮ ಅತ್ತೆ ನಿಮ್ಮ ಅವನು ಹೊಲ್ತಕ್ ಹೋಗೋರೆಲ್ಲ ಬರ್ಲಿ, ಮಾಡ್ತೀವಿ ಸುಮ್ಕಿರು. ಸಾವಿತ್ರಜ್ಜಿ ಎಲ್ಲೋದ್ರು? ಮಕ ಮಕ ತೊಳಿತೀನಿ ಅಂತ ಬತ್ಲು ಹೋಗೋದೆ ಕಣವ. ಹೌದಾ, ಬನ್ನಿ ನೀವು ಮಕ ತೊಳ್ಕೊಳ್ಳಿ, ಊಟ ಮಾಡಿವ್ರಂತೆ. ಮಾಡಕಾಯ್ತು ಸುಮ್ಮನಿರವ, ಮಾಡಕಾಯ್ತ ಸುಮ್ಕಿರಿ. ನೋಡಿ ಈಗ ಹೆಂಗಿದ್ದೀರಿ ಮನೇಲಿ, ಹಿಂಗೆ ಇತ್ಕೊಂಡು ಹೋಗ್ಬೇಕು. ಪಾಪ ನಿಮ್ಮ ಅತ್ತೆ ಮಾವ ಇನ್ನೇನು ಮಾಡಾರವ? ಇನ್ನೇನು ಅವ್ರೇನು ಓದ್ಕೋಬೋದಾರ ಸತ್ತಾಗ? ಏನೋ ನಿಮ್ಮ ಮಾವ ಆಟ ಮಾಡ್ತದೆ, ಬ್ಯಾಂಕಲ್ಲಿರೋ ದುಡ್ಡ ತೆಗಿಬೇಡ್ದು ಅಂದ್ಬಿಟ್ಟು. ಇಲ್ಲ ತೆಗ್ದು ಅವ್ರ ಇವ್ರಿಗೆ ಕೊಟ್ಬಿಟ್ಟಿದ್ದದ, ಇಲ್ಲ ಮಗಳು ಕೊಟ್ಟಿದ್ದದೋ, ಇಲ್ಲ ಇನ್ನೊಬ್ರು ತಿನ್ಸಿದದೋ. ಅವ ಯಾರು ಕೋಲು ಮಾಡಿಲ್ಲ ಕಣವ. ಎಷ್ಟು ದುಡ್ಡಿತ್ತು ಅಷ್ಟ ಮಡಿಕೊಂಡಂಗೆ ಅದೇ ನಿಮ್ಮ ಮಾವ. ಏನೋ ಬಡ್ಡಿ ಬಾನುಸ ದುಡ್ಡು ಬರ್ತದಲ್ಲ, ಅದರಲ್ಲಿ ಮನೆ ಭಂಗ ಮಾಡ್ಕೊ ಹೋಯ್ತವ್ರೆ. ಚೆನ್ನಾಗಿರ್ರವ ಈ ಪೇಟಾರಿಯ. ಇಲ್ಲಿ ಗಂಟ ಆಗಿದಾಯ್ತು, ಇನ್ಮೇಲಾರಿಯ ಒಳ್ಳೆ ಲಕ್ಷಣವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗಿ. ಹಿಂಗಂತಾರಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ಅವ. ಯಾವತ್ತಿದ್ರು ಅವ್ರು ಏನೇ ಮಡಗಿದ್ರು ಅದು ನಿಮಗೆ ಹೊರ್ತು ಇನ್ನು ಯಾರಿಗೂ ಅಲ್ಲ. ಏನೋ ಸೊಸೆ ಬಂದಳ ನಿಮ್ಮತ್ಗೆ ಆಸ್ತಿ ಪಾಲ್ ಕೇಳಕ್ಕೆ, ಬೇಕಾದ್ರೆ ಅವಳು ತಾವು ಇರೋದನ್ನೇ ಕೊಟ್ಬಿಟ್ಟಳು ಹೊರ್ತು ಅವಳು ಇನ್ನೊಬ್ರದಂಗೆ ಆಸೆ ಮಾಡಕ್ಕಿಲ್ಲವ. ನನ್ನ ಸೊಸೆ ಬಗ್ಗೆ ನನಗೆ ಗೊತ್ತು ಹೆಂಗೆ ಅಂದ್ಬಿಟ್ಟು, ಆಯಿತಾ? ನನ್ನ ಸೊಸೆ ಚಿಂದಂತಳು ಏನೋ ನಾನುವೇ ಮಾತಾಡೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ನನ್ನ ಸೊಸೆ ಬಗ್ಗೆ ಕ್ವಾಪ್ತಲ್ಲಿ ಮಾತಾಡಿನಿವ, ಇಲ್ಲ ಅನ್ನಕ್ಕಿಲ್ಲ. ಆದ್ರೂ ನನ್ನ ಸೊಸೆ ಬಗ್ಗೆ ಹೇಳೋಕ್ಕೆ ನನಗೆ ಖುಷಿ ಆಯ್ತದೇವ, ಆಯಿತಾ? ಅವಳು ಅಂಥವಳಲ್ಲ, ಒಳ್ಳೆ ಮಗಳು ಅವಳು. ಯಾವತ್ತೂ ಪಾಲು ಗೀಲು ಬರೋಕ್ಕಿಲ್ಲ. ಯಾವತ್ತಿದ್ರು ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾಳೆ ಹೊರ್ತು ನಮಗೂ ನಾವೇ ನನ್ನ ಮಗನೇ ಅಲ್ಲಿ ನಾನೇ ಅಲ್ಲಿ ಹೋಗಿ ನಿಮ್ಮ ಅಪ್ಪನ ಮನೆ ಆಸ್ತಿ ಇಸ್ಕೊಬರೋ ಅಂತ ಹೇಳೋ ಜನವೂ ಅಲ್ಲವ. ಸಾಕು ನಮ್ಗಿರೋದೇ. ದೇವರು ಅದಕ್ಕೆ ಆಯುಸ್ ಆರೋಗ್ಯ ಕೊಡಲಿ. ಏನು ಯಾರು ಏನು ಅವರೇ ಬೇಕಾದಂಗೆ ನನ್ನ ನನ್ನ ಮಾದೇವ ಬೇಕಾದಂಗೆ ಸಂಪಾದನೆ ಮಾಡ್ತಾನೆ. ಇನ್ನು ಗೋವಿಂದ ಅವನು ಏನು ಏನು ಕಮ್ಮಿ ಆಗಿದ್ದಾನು? ಹಾಂ, ಅವನು ಅವ್ರ ಭಾವನ ಆಫೀಸಲ್ಲ ಚೆನ್ನಾಗಿ ಮಾಡ್ತಾವನೆ. ಏನು ಅವ್ರೇನು ಬಂದಾರ ನಮ್ಮ ಮೈನ ಆಸ್ತಿ ತಗೋಬೇಕು ಅಂತ ಅವರಾರಿಯ? ಯಾರು ಬರೋಕಿಲ್ಲ. ಯಾವತ್ತಿದ್ರು ಉಳಿಸ್ಕೊಳ್ಳಿ, ಹಾಳು ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಅಷ್ಟು ಬಿಟ್ರೆ ಇನ್ನು ಯಾರಿಗಾರು ಓದಿದ್ರವ ಹೇಳಿ? ಪಾಪ ವೈನು ಅವನುವೇ ಆವತ್ತಿಂದನೂ ಕಷ್ಟಪಟ್ಟವ್ರೇವ. ಮಕ್ಕಳು ಸಾಕಬೇಕು ಅಂದರೆ ಸುಲಭವ? ಈಗ ನಿಮ್ಮ ಮಕ್ಕಳನ್ನ ಸಾಕ್ತಿದ್ದೀರಲ್ಲ ನೀವು, ಸುಲಭ ಆಗಿದ್ದವ? ಹಾಂ, ಎಷ್ಟು ಕಷ್ಟ ಹೇಳು ಮಕ್ಕಳು ಸಾಕಬೇಕು ಅಂತ. ಹಂಗೆ ಕಷ್ಟ ಸುಖದಲ್ಲಿ ಅನ್ಭವಿಸ್ಕೊಂಡು ಸಾಕಿ ಸಲುವರೆ. ಒಂದಲ್ಲ ಅಂತ ಎರಡು ಗಂಡು ಮಕ್ಳು ಇತ್ಕೊಂಡು, ಇಬ್ಬರು ಸೊಸೆರು ಇತ್ಕೊಂಡು, ಮನೇಲಿ ನೋಡ್ನಿಲ್ಲ ಮಾಡ್ನಿಲ್ಲ ಅಂದಾಗ ಜನಗಳು ಹೆಂಗಂತಾರೆ ಹೇಳು? ಎರಡು ಗಂಡು ಮಕ್ಳು ಎತ್ತೋಳೆ ಯಾವುದೋ ಪ್ರಯತ್ನ ಅಂತಾರೆ. ನೀವು ಅಚ್ಚುಕಟ್ಟಾಗಿ ನೋಡ್ಕೊಳ್ರವ ಈ ಪೆಟಾರಿಯ. ಆಯಿತು, ಇವಾಗ ಅರ್ಥ ಆಗಿದೆ ನಮಗೂ. ನೋಡಿ, ಸಿಟಿ ಜೀವನ ತುಂಬ ಕಷ್ಟ. ಹಳ್ಳಿಲಾದರೆ ಆರಾಮಾಗಿರ್ಬೋದು. ಇವಾಗ ಬಾಡಿಗೆ ಕಟ್ಟಂಗಿಲ್ಲ, ಏನಿಲ್ಲ, ಆರಾಮಾಗಿರ್ಬೋದು. ಅದಲ್ದೇ ನಮ್ಮ ಯಜಮಾನ್ರಿಗೆ ಕೆಲಸ ಕೂಡ ಹೊಂಟೋಗ್ಬಿಟ್ಟಿತ್ತು. ತುಂಬ ಪ್ರಾಬ್ಲಮ್ ಆಗಿತ್ತು ನಮಗೆ. ಅಷ್ಟೊತ್ತಿಗೆ ಕರೆಯಕ್ಕೆ ಬಂದರೆ ಸಾಕಲ್ಲ ಅಂತಿದ್ದು. ಅಂಥ ಸಮಯದಲ್ಲಿ ಕರೆಯಕ್ಕೆ ಬಂದಿದ್ದು ಅತ್ತೆನ ಮಾವನವೇ. ಭಾಳ ಸಂತೋಷ ಆಯಿತು ನಮಗೂ. ಏನಿಲ್ಲ, ಇನ್ಮೇಲೆ ನಾವು ಚೆನ್ನಾಗಿರ್ತೀವಿ. ನೀವು ಇಷ್ಟು ಪ್ರೀತಿಯಿಂದ ಇಷ್ಟು ಬುದ್ಧಿ ಹೇಳ್ಕೊಡ್ತೀರಲ್ಲ, ನಮ್ಮ ಅಪ್ಪ ಅಮ್ಮ ಒಂದಿನ ಈ ಥರ ಬುದ್ಧಿ ಹೇಳ್ಕೊಟ್ಟಿದ್ರೆ ನಮ್ಮ ಜೀವನ ಈ ಥರ ಆಗ್ತಿರ್ಲಿಲ್ಲ. ನಾವು ಇವತ್ತು ಬರೋದು, ನಾವು ಅವತ್ತಿನ ಇದ್ಬಿಟ್ಟಿದ್ರೆ ವ್ಯವಸಾಯ ಮಾಡಿ ಎಷ್ಟೋ ದುಡ್ಡು ಇಡ್ಬೋದಾಗಿತ್ತು ಇಷ್ಟೊತ್ತಿಗೆ. ಏನಿಲ್ಲ, ಅಲ್ಲಿ ಬಂದಿದ್ದು ಅಲ್ಲಿ ಮುಗ್ದೋಗ್ತಿತ್ತು. ಬಾಡಿಗೆ, ಮಕ್ಕಳ ಎಜುಕೇಷನು, ಅದು ಇದು ಅಂತ ಸುಮ್ಮನೆ ಕೈಲಿದ್ದ ದುಡ್ಡೆಲ್ಲ ಕಳ್ಕೊಂಡು, ಅದ್ರ ಬದಲು ಇಲ್ಲಿದ್ದಿದ್ರೆ ಇಷ್ಟಕ್ಕೆ ದುಡ್ಡು ಸ್ವಲ್ಪ ದುಡ್ಡನ್ನಾದ್ರೂ ಸಂಪಾದನೆ ಮಾಡ್ಬೋದಾಗಿತ್ತು. ನಮ್ಗೆ ಇವಾಗ ಅನ್ನಿಸ್ತಾ ಇದೆ. ಅದಕ್ಕೇ ಹೇಳಿದ್ದೀವಿ, ಅವರು ಮಾಮೂಲಿ ಜಮೀನಿದೆಯಲ್ಲ, ಅದನ್ನ ಇವರು ಇಲ್ಲೇ ವ್ಯವಸಾಯ ಮಾಡ್ಕೊಂಡಿರೋಣ ಅಂದ್ಬಿಟ್ಟು. ಸುಮ್ಮನಿರವ ಅವ, ನಾನು ಹೇಳ್ತೀನಿ ಕೇಳ್ಕೊ. ಭೂಮಿ ತಾಯಿ ನೆಚ್ಕೊಂಡವ್ರಿಗೆ ಯಾವತ್ತುವೇ ಅಬ್ಬ ಭೂಮಿ ತಾಯಿ ಮೋಸ ಮಾಡೋಕ್ಕಿಲ್ಲವ. ಏನೋ ಒಂದ್ಸತಿ ಆಗ್ಬೋದು, ನಾನು ಹೇಳೋದು ಒಂದ್ಸತಿ ಕಮ್ಮಿ ಆಗ್ಬೋದು. ಅಚ್ಚುಕಟ್ಟಾಗಿ ತಾಯಿನ ನೋವು ದೇವರ ದೇವೇಂದ್ರಯ್ಯ ಕೈ ಕೊಟ್ಟರೆ ಎಷ್ಟೊತ್ತವ, ಭೂಮಿ ತಾಯಿ ಕೈ ಕೊಟ್ಟರೆ ಎಷ್ಟೊತ್ತು ಕೈ ಹಿಡ್ದು ಎತ್ತು ಬಿಡ್ತಾಳೆ. ಏನೋ ಲಾಸು ಇರ್ತದೆ, ಆದಾಯವೂ ಇರ್ತದೆ ಅವ. ಮಾಡಬೇಕು ಶ್ರದ್ಧೆ ಇಟ್ಟು ದೇವ್ರ ಪೂಜೆ ಅನ್ನಂಗೆ ಮಾಡ್ಬೇಕು ವ್ಯವಸಾಯ ಬೇಕನ್ ಮಗ. ಹಂಗೆ ಮಾಡ್ದಾಗ್ಲೇಯ ತಾಯಿ ನಮ್ಮವ್ವ ನಮ್ಮ ಕೈ ಹಿಡಿಯೋದು ಒಳ್ಳೇದಾಯ್ತದೆ. ಮಾಡ್ಕೊಂಡು ಹೋಗಿ. ಏನು ನೆರ್ಮನೆ ಇನ್ನೊಬ್ರು ಕೈ ಕೆಳಗೆ ದುಡಿಬೇಕು ಅನ್ನೋದು ಏನಿತ್ತದು? ಆಸ್ತಿ ಇಲ್ವಾ, ಬದುಕಿಲ್ವಾ? ಈಗ ಆರಂಭಕ್ಕೆ ಬೇಕು ಅಂದ್ರೆ ನಿಮ್ಮ ಮಾವ ಕೊಡಕ್ಕಿಲ್ಲ ಅಂದದ, ಆರಂಭ ಮಾಡ್ತೀನಿ ಕೊಡಪ್ಪ ಅಂದ್ರೆ ಖುಷಿ ಖುಷಿಯಿಂದಾನೆ ಕೊಡ್ತದೆ ಕಣ್ ಮಗ. ಬೇಕಾದ್ರೆ ಹೇಳ್ತೀವಿ ಹೇಳಿ. ಹಿಂಗೆ ಆರಂಭ ಮಾಡಾರಂತೆ, ಕೊಡಿ ಬಿದ್ರೆ ಒಂದಿಷ್ಟು ದುಡ್ಡು ಅಂದ್ರೆ ನಾವು ಇಸ್ಕೊಡ್ತೀವಪ್ಪ, ಕೊಡಕ್ಕಿಲ್ಲ ಅಂದರೆ. ಅಯ್ಯೋ, ಆ ಥರ ಏನಿಲ್ಲ, ಮಾವರೇ ಹೇಳಿದ್ದಾರೆ ಆರಂಭ ಮಾಡೋಣ, ನಾವು ಬೇಕಾದ್ರೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನಿಲ್ಲ, ನಾವೇನೆ ತುಂಬ ತಪ್ಪು ತಿಳ್ಕೊಬಿಟ್ಟಿದ್ದು ಅವ್ರನ್ನ. ನಿಜವಾಗ್ಲೂ ಅವ್ರು ಎಷ್ಟೊಂದು ಒಳ್ಳೆಯವರು ಅಂತ ಇವಾಗ ಅರ್ಥ ಆಗ್ತೈತೆ. ಏನು ಮಾಡೋದು ಇವಾಗ ಅರ್ಥ ಆಗಿ ಏನು ಪ್ರಯೋಜನ ಹೇಳಿ? ಆವಾಗಿಂದನೂ ಸುಮ್ಮನೆ ನಮ್ಮ ಜೀವನ ನಾವೇ ಹಾಳು ಮಾಡ್ಕೊಂಡು. ಇಲ್ಲೇ ಯಾರು ಇದ್ದಿದ್ರೆ ಒಳ್ಳೆ ಸಂಪಾದನೆ ಮಾಡ್ಬೋದಾಗಿತ್ತು. ಕೈಲಿ 1 ರೂಪಾಯಿ ದುಡ್ಡಿಲ್ಲ ಇವಾಗ, ಆ ಥರ ಪರಿಸ್ಥಿತಿಲಿ ಇದ್ದೀವಿ. ಇಷ್ಟು ವರ್ಷ ಸಿಟಿಲಿದ್ದು ತಾನೇ ಏನು ಸಂಪಾದನೆ ಮಾಡ್ಕೊಂಡು ಬಂದಿದ್ದೀವಿ ಹೇಳಿ? ನಮಗಂತೂ ತುಂಬ ಬೇಜಾರಾಗ್ತಾ ಇದೆ. ಅಲ್ಲಿ ತರೋ ಸಂಬಳ ಅಲ್ಲೇ ಖರ್ಚು, ಬಾಡಿಗೆ, ಮಕ್ಕಳು ಎಜುಕೇಷನು ಇಷ್ಟಕ್ಕೆ ಸೇವೆ ಆಗ್ತಿತ್ತು. ಸ್ವಲ್ಪನೂ ದುಡ್ಡು ನಾವು ಏನೂ ಸೇವ್ ಮಾಡೋಕ್ಕಾಗಿಲ್ಲ. ಅಯ್ಯೋ ಅವ್ವ, ನಾನು ಹೇಳ್ತೀನಿ ಕೇಳ್ಕೊ, ಬೇಕಾದ್ರೆ ಹಳ್ಳೀಲಿ ಈಗ ನಾನು ಹೇಳ್ತೀನಿ, ಒಂಚೂರು ಸಾರಿಲ್ವಾ ಪಕ್ಕದ ಮನೆಗೆ ಹೋಗಿ ಒಂಚೂರು ಸಾರು ಕೊಡವ ಅಂದ್ಬಿಟ್ಟು ಅದು ಇಸ್ಕೊ ಉಣ್ಕೊಂಡಿರ್ಬೋದು. ಇಲ್ವಾ ಒಂದೇನಾರೇ ಬೇಲಿ ಮ್ಯಾಗ ಸೊಪ್ಪು ಕೂಸು ಉಪ್ಪು ಸಾರು ಮಾಡ್ಕೊಂಡು ಕಾಲ ಕಳಿಬೋದು. ಹಾಂ, ಒಂದೇನಾರ ಒಂಚೂರು ನುಗ್ಗೆ ಸೊಪ್ಪು ಯಾರ್ತಾವ್ರು ಇಸ್ಕೊಂಡು ಉಪ್ಪೇಸು ಮಾಡ್ಕೊಂಡು ಉಣ್ಕೋಬೋದು. ಹಂಗಿದೆ ಸಿಟಿಲಿ ಎಲ್ಲನೂ ಸಾಂಬಾರು ಸೊಪ್ಪು, ಕರ್ಬೇವಿನ ಸೊಪ್ಪು ಅಂತಾವಿಂದ 12 20 ಆಮೇಲೆ ಎಲ್ಲ ಸೊಪ್ಪು ಅಂತಾವಿಂದ ಇಲ್ಲಿ ತಾಗೆ ಅಂಗಡಿ. ಈಗ ನಾನು ಹೇಳೋದು ಸೊಪ್ಪು ಗಿಪ್ಪು ಬೇಕು ಅಂದರೆ ಹೊಲ್ ತಕೋಗಿ ಒಂದು ತಿರ್ಗಾಡ್ಕೊಂಡ್ಬಂದ್ರೆ ಸಾರು ಸೊಪ್ಪು ತರ್ಬೋದು. ಹೂ ಅಲ್ಲಿ ಹಂಗಾದದ, ಕಾಸು ಕೊಡ್ನೇಬೇಕು ಎಲ್ಲಕ್ಕೂ. ಕಾಸಿಲ್ದನೆ ಆಯ್ಕಿಲ್ಲ ನಾವು ಸಿಟಿಲಿ ಜೀವನ ಭಾಳ ಕಷ್ಟ. ಸಿಟಿಲಿ ಜೀವನ ಮಾಡೋದು ಅಷ್ಟು ಸುಲಭ ಅಲ್ಲ. ಹಳ್ಳೀಲಿ ಹೆಂಗಾರು ಅಡ್ಜಸ್ಟ್ ಆಯ್ತದೆ, ಹೆಂಗಾರು ಮಾಡ್ಕೋಬೋದು. ಒಂದು ದಿವಸ ಅಕ್ಕಿ ಸಿಟಿಲ್ಲ ಅಂದ್ರೆ ಸಾಲ ಇಸ್ಕೋಬೋದು, ನಾವು ಕೊಡ್ಬೋದು, ಅವ್ರ ತಾವು ಇಸ್ಕೋಬೋದು. ಹಂಗೆ ಜೀವನ ಚೆನ್ನಾಗಿರ್ತದೆ. ಸುಮ್ಮನಿರೋದು ಕಲೀರಿ ನೀವು, ತಲೆಗೆಡ್ಸ್ಕೋಬೇಡಿ. ಇನ್ಮೇಲೆ ಅಲ್ಲಿಗೆ ಇಲ್ಲಿಗೆ ಅಂತ ಹೋಗಬೇಡಿ. ಪಾಪ ನಿಮ್ಮ ಅತ್ತೆನೂ ನಿಮ್ಮ ಮಾವನೂ ಸಾಕಾಯ್ತಾರೆ. ಯಾಕೆ ನಿಮ್ಮ ಅತ್ತೆಗೆ ಈ ವಯಸ್ಸಲ್ಲಿ ಕಷ್ಟ ಕೊಡ್ಬೇಕು ನೀವು? ಹಾಂ, ಇಟ್ಟು ಸೊಪ್ಪಿಲ್ದಾನೆ ಅವ್ರನ್ನ ಯಾಕವ ನಿಗರಿಸ್ಬೇಕು? ಹೌದವ್ವ, ಇನ್ನೆಲ್ಲೂ ಹೋಗಲ್ಲ ನಾವು, ಅದನ್ನೇ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ನೋಡೋಣ, ಇಲ್ಲೇ ಆರಂಭ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು, ನಮ್ಮ ಯಜಮಾನ್ರು. ಅದಕ್ಕೆ ಇಲ್ಲೇ ಆರಂಭ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಇದ್ಬಿಡೋಣ ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಇದೊಂದು ವರ್ಷ ಅವರು ಅಡ್ಮಿಷನ್ ಮಾಡಿಸ್ಬಿಟ್ಟಿದ್ವಿ ಆಲ್ರೆಡಿ. ಅದಕ್ಕೆ ಇದೊಂದು ವರ್ಷ ಓದ್ಕೊಳ್ಳಿ ಮಕ್ಕಳು, ಅದಾದಮೇಲೆ ಅವ್ರನ್ನ ಕರ್ಕೊಬರೋದು. ಬೇಕಾದ್ರೆ ಐಕ್ಳು ಓದ್ಲಿ ನಿಮ್ಮ ಅವ್ವ ಅಪ್ಪನ್ ತಾವು. ಈಗ ಅವು ಸಿಟಿಲಿ ಹೊಂದ್ಕೊಂಡವೆ ಇದ್ರೆ ಇರ್ಲಿ ಅವ, ನೀವಿರಿ ಇಲ್ಲಿ ಇತ್ಕೊಂಡು ಅಚ್ಚುಕಟ್ಟಾಗಿ ನಿಮ್ಮ ಅತ್ತೆ ಮಾವನಿಗೆ ಆದೊತ್ತಿಗೆ ಎಲ್ಲನೂ ನೋಡ್ಕೊಂಡು ಈಗ ಹೋಗಿ. ಈಗ ಕೆಂಪಿ ನಿಮ್ಮ ಹೊತ್ತಿಗೆ ನಾವು ಸುಮ್ಮನೆ ಹೇಳ್ಬಾರ್ದವ, ಮುಂದ್ಗಡೆ ಒಂದು ಹಿಂದ್ಗಡೆ ಒಂದು ಮಾತಾಡಬಾರ್ದು. ನಾನು ಮುಂದ್ಗಡೆ ಅವಳನ್ನ ಒಂದು ದಿವ್ಸ ಹೋಗ್ಲಕ್ಕಿಲ್ಲ, ಯಾಕೆ ಟೀಕೆ ಹಚ್ಕೊತಾಳೆ ಅಂದ್ಬಿಟ್ಟು ನಾನು ಹೋಗ್ಲಕ್ಕಿಲ್ಲ, ಆಯಿತಾ? ಈಗ ಹೇಳಲೇಬೇಕು ನೋಡು, ನನ್ನ ಮಗನ್ ತಾವು ಅವಳಾಗಿರೋದು ಭಾಳ ಅವಳೆ. ನನ್ನ ಮಗ ಏನು ನ್ಯಾಯವಾದನಲ್ಲ, ಕುಡಿತಿದ್ದ, ಇಸ್ಪಿಟಾಡ್ತಿದ್ದ, ಆಮೇಲೆ ಮಾಡ್ಬಾರ್ದು ಕೆಲಸನೂ ಮಾಡ್ತಿದ್ದ, ಅವಳೆ ಅವಳನ್ನ ಮಡಿಕೊಂಡು ಇದ್ದ ಮುಚ್ಕೊಂಡೇನು. ಇಷ್ಟೆಲ್ಲ ಆದರೂ ಅವಳು ಒಂದು ಒಂದು ದಿವಸ ಹಂಚಿ ಬಿಟ್ಕೊಂಡಿಲ್ಲ, ಗಂಡನ್ ಬಿಟ್ಕೊಂಡಿಲ್ಲ. ತಾನೇ ನಾನು ಹಂಗೂ ಹೋಟ್ಲು ಮುಡ್ತಾರೆ ಅಂದ್ಬಿಟ್ಟು ನಾನೇ ಬೇಡ ಅಂತಾನೆ ಅಂತಿದ್ದೆ. ಲಾಸ್ ಮಾಡ್ಕೊತಾರೆ ಅಂದ್ಬಿಟ್ಟು, ಏನು ಅಟ್ಟೂರಿಗೆಲ್ಲ ಲಾಸ್ ಮಾಡ್ಕೊತಾರಲ್ಲ ಅಂದ್ಬಿಟ್ಟು ಬೇಡ, ಯಾವರು ಬೇಡ, ಇದ್ದಂಗಿರ್ಲ ನೀನು ತಿರ್ಗಾಡ್ಕೊಂಡು ಅಂತಾನೆ ಹೇಳಿದೆ. ತಾನು ಲಕ್ಷವ ಸಂಘದಲ್ಲಿ ಎತ್ತು ಕೊಟ್ಬಿಟ್ಟು ಹೋಟ್ಲು ಮಾಡ್ಕೊಂಡವ. ಈಗ ಹೆಂಗೋ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡಿ ಒಂದು ಮನೆನೂ ತಕೊಂಡ್ರು ಅವ, ಮನೆನೂ ತಕೊಂಡವ್ರೆ. ಹೆಂಗೋ ಬಡ್ಡಿ ಭರವಸೆ ಕಟ್ಕೊಂಡು ಹೋಯ್ತವ್ರು ನೆಮ್ಮದಿಯಾಗ ಅವ್ರೇವ. ಹೆಂಗೋ ಅದೇನಿರುವೆ ಪಾಪ ನನ್ನ ಸೊಸೆಗೆ ನಾವು ಇದು ಮಾಡಬೇಕು ಹೊರತು ನಾನು ಹೋಟ್ಲಿಗೆ ಅಂತ 1 ರೂಪಾಯಿ ನಾನು ಕೊಟ್ಟವಳಲ್ಲ. ಅವ್ರ ಸ್ವಂತ ದುಡ್ಡೆಲ್ಲ ಅವ್ರು ಮಾಡ್ಕೊಂಡು ಗಂಡನ ಮೇಲೆ ನಂಬಿಕೆ ಇಟ್ಕೊಂಡು ಸಂಘದಲ್ಲಿ ಎತ್ಕೊಟ್ಲು. ಹೆಂಗೋ ಈಗ ಬದುಕ್ತಾರೆ ಅಚ್ಚುಕಟ್ಟಾಗಿ ಬದುಕ್ಲಿ. ಹೆಂಗೋ ನನ್ನ ಸೊಸೆಯಿಂದ ಮನೆ ಬೀಳ್ತದೆ ಅಂತಂದ್ರೂ ತಪ್ಪಾಕಿಲ್ಲವ. ಹಂಗಿರ್ಲಿ, ಹಂಗೆ ಯಾವುದೇ ಆದ್ರೂ ಒಂದು ಒಳ್ಳೇದು ಮಾಡಿದ್ರೇವ ನಿಮ್ಮ ಅತ್ತೆನೂ ನಿಮ್ಗೆ ಹೋಗ್ತಾಳೆ, ಸರಿಯಾ? ಅವಳು ಯಾವತ್ತೂ ಹಿಂಗೆ ಹೋದ್ರಲ್ಲ ಬಿಟ್ರಲ್ಲ ಅಂತನೂ ಹೇಳಿಲ್ಲ ಕಣವ. ಸುಮ್ಮನೆ ಕಿಲ್ದವದೆಲ್ಲ ಹೇಳ್ಬೇಕು, ಹೇಳಿಲ್ಲ ಯಾವತ್ತುವೆ. ಒಳ್ಳೇದೇ ಬಯಸೋರೆ ಹೊರ್ತು ನಮ್ಮ ಬಿಕ್ತಮ್ಮ ಕೆಟ್ಟದಂತೂ ಬಯಸಿಲ್ಲ. ಚೆನ್ನಾಗಿರಿ ಅಚ್ಚುಕಟ್ಟಾಗಿ ಕಣವ. ಅವ್ರ ಮುಂದ್ಗಡೆ ನಾವು ಹೇಳಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಹೇಳ್ತಾ ಇರೋದು. ಈಗ ನಿಮ್ಮ ಅತ್ತೆ ನಿಮ್ಮ ಮಾವನ ಮುಂದ್ಗಡೆ ನಾವು ಹೇಳಕ್ಕಾಯ್ಕಿಲ್ಲ, ಅದಕ್ಕೆ ನಿಮಗೆ ಹಿಂದ್ಗಡೆ ಹೇಳ್ಕೊಡ್ತಾ ಇರೋದು. ಅಚ್ಚುಕಟ್ಟಾಗಿ ಆದೊತ್ತಿಗೆ ಬಿಸಿ ಹಿಟ್ಟು ಮಾಡಿ ಬಿಸಿ ಇಕ್ಕಿ. ಇವತ್ತು ನಾನು ಹೇಳ್ತೀನಿ ಕೇಳಿ, ಇವತ್ತು ನೀವು ರಕ್ತ ಬಿಸಿ ರಕ್ತ, ನಾಳೆಗೆ ಹಿಂಗಿದ್ದದ ವಯಸ್ಸಾಗ್ನೇಬೇಕು. ಅವ್ರ ಹಂಗಾದ್ಮೇಲೆ ನಿಮ್ಮ ಮಕ್ಕಳು ನಿಮ್ಗೆ ಇಟ್ಟಾಗ್ತಾ ಹೋದಾಗ ಅದು ಎಂಥ ಪರಿಸ್ಥಿತಿ ಅನ್ನೋದು ನಿಮ್ಗೆ ಅರ್ಥ ಆಯ್ತದೆ. ಹಂಗೆ ಮಾಡ್ಕೋಬೇಡಿ. ಈಗ ಮಕ್ಳುಗಳು ನಿಮ್ಗೆ ನೋಡಿ ಕಲ್ತ್ಕೋತವೆ. ನೀವು ತಂದೆ ತಾಯಿ ಅತ್ತೆ ಮಾವನಿಗೆ ಚೆನ್ನಾಗಿ ಸೇವೆ ಮಾಡಿದ್ರ, ಅಯ್ಯೋ ನಮ್ಮ ಅಪ್ಪ ಅವರು ನಮ್ಮ ಅಜ್ಜಿ ತಾತಂಗೆ ಮಾಡ್ತಿದ್ರು, ನಾವು ಮಾಡಬೇಕು ಅನ್ನೋದು ಅವ್ರ ಮನ್ಸಲ್ಲಿ ಹುಟ್ಟುತ್ತದೆ. ಸರಿಯವ? ಅದನ್ನೆಲ್ಲನೂ ನೀವು ಅರ್ಥ ಮಾಡ್ಕೊಂಡು ಹೆಂಗೋ ಬಾಟ ಮಾಡ್ಕೊಂಡು ಹೋಗ್ರವ. ಇಲ್ಲಿ ಗಂಟೆ ಆಗಿದಾಯ್ತು, ನಡಿಯೋ ಮನ್ಸ ಹಿಡ್ದಾನೆ ಇರಕ್ಕಿಲ್ಲ. ಅಂತರ ಮನೇಲುವೆ ಕದ್ನ ಜಗಳ ಇದ್ದಿದ್ದೆಯಾ, ಅದನ್ನೇ ಮಡಿಕೊಂಡು ಹೋಗ್ಬಾರ್ದು ಅಷ್ಟೇ. ಮುಂದೆ ಚೆನ್ನಾಗಿರಿ ಅಷ್ಟೇ ಕಣವ. ಇನ್ನೇನು ಅದನ್ನೇ ಏನು ತಗ ಬನ್ನಿ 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 ಅಂತವ ಪಾಪ ನಿಮ್ಮ ಅತ್ತೆ ನಿಮ್ಮ ಮಾನುವೆ ಫೋನ್ ಮೇಲೆ ಫೋನ್ ಮಾಡ್ತಿದ್ರು, ಅದಕ್ಕೆ ಬಂದೋ ಕಣವ. ಅಯ್ಯೋ ಬಂದ್ರೇನವ, ನೀವು ಬಂದು ತುಂಬ ಖುಷಿ ಆಯ್ತು ನಮಗೆ. ಇಷ್ಟು ಪ್ರೀತಿಯಿಂದ ಎಷ್ಟೆಲ್ಲ ಹೇಳ್ಕೊಡ್ತಾ ಇದ್ದೀರಿ, ನಿಜಕ್ಕೂ ಖುಷಿ ಆಯಿತು. ಬೇಜಾರು ಮಾಡ್ಕೋಬೇಡಿ, ನಾವು ಇಷ್ಟು ದಿನ ಇದ್ದಿದ್ದಕ್ಕೆ ನಮಗೆ ಬೇಜಾರಾಗುತ್ತೆ ನಮ್ಮ ಬಗ್ಗೆ. ಏನು ಮಾಡೋದು, ಇನ್ನು ಮುಂದೆನಾದ್ರೂ ನಾವು ಚೆನ್ನಾಗಿರ್ತೀವಿ. ಅದೇ ಅಲ್ವಾ ಬೇಕಾಗಿರೋದು, ಇನ್ನೇನು ಬೇಕು ಮನ್ಸನ್ಗೆ? ಬದಲಾವಣೆ ಮಾಡ್ಕೋಬೇಕು ಕಣ್ಮಗ, ಬದಲಾವಣೆ ಮಾಡ್ಕೋಬೇಕು. ಇನ್ನೇನು ಈಗ ಬದಲಾಯ್ತೀವಿ, ಇನ್ಮೇಲೆ ಚೆನ್ನಾಗಿರ್ತೀವಿ ಅಂತ ನಿಮ್ಮ ಬಾಯಲ್ಲಿ ಬತ್ತು ಅಲ್ವಾ, ಸಾಕು ಬಿಡಿ, ಇನ್ನೇನು ಬೇಕು? ತುಂಬ ಚೆನ್ನಾಗಿರಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಅವ್ವ ತುಂಬ ಹೊತ್ತಾಗೈತೆ, ಬನ್ನಿ ನಾಷ್ಟ ಮಾಡಿವ್ರಿ, ಬನ್ನಿ ಕೈಕಾಲು ತೊಳ್ಕೊಳ್ಳಿ. ತೊಳ್ದಿವಿಕ ತಗೊಬರಗ್ರವೇ, ತೊಳ್ದಿವಿಕ ತಗೊಬರಗಿ ಬಂದ್ರಕ ನನ್ನ ಮಕ ತೊಳಿ ಅಂದ್ಬಿಟ್ಟು ನೀವು ಕೂತಿದ್ದೀರಲ್ಲ, ಬನ್ನಿ ತೊಳ್ಕೊಳ್ಳಿ. ಒಳ್ಳೇದ ಬಕ್ಕ. ಅಯ್ಯೋ ನಮ್ಮ ಬೀಗರು ಬೀಗ್ತೀನಿ ತಿಂತಿಲ್ವಲ್ಲ, ಅಕ್ಕೆ ಹೊಸಿ ಹೇಳದ ಇಕ್ಳಿಗೆ ಅಂದ್ಬಿಟ್ಟು ಎಣ್ಣೆಗೆ ಕುಣ್ಸ್ಕೊಂಡು ಮಾತಾಡ್ತಿದೆ ಕದ್ ಬಾ. ತೊಳ್ಕೊತೀವಿ. ತೊಳ್ಕೊಬರಗಿ ಉಪ್ಪಿಟ್ಟು ಮಾಡಿದಾರಂತ ಯಾರು ತಿನ್ನಕ್ಕಿಲ್ಲ ಹೋಗಕ್ಕ. ನೆಕ ಬಾ ತೊಳ್ಕೊಳ್ಳೋದ. ನಡಿ ನಡಿ ತೊಳಿ ನಡಿ, ಬತ್ತೀನಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.